ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ನೈಟು ಹೊರಗಡೆ ಹೋಗಿದ್ವಿ. ಹಾಗೆ ಇಲ್ಲಿ ಬಸ್ಸಸ್ ಹೇಗಿರುತ್ತೆ ಅಂತ ಒಂದು ಸ್ಮಾಲ್ ವೀಡಿಯೋ ಮಾಡಿ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಬಸ್ಸಸ್ ಹೇಗಪ್ಪ ಅಂತ ಅಂದರೆ ವೋಲ್ವೋ ಬಸ್ಸಸ್ ಥರನೇ ಇರುತ್ತೆ, ಆದರೆ ಡ್ರೈವರ್ ಮಾತ್ರ ಇರ್ತಾರೆ, ಕಂಡಕ್ಟರ್ ಇರೋದಿಲ್ಲ. ಹೇಗೆ ಟಿಕೆಟ್ ತೊಗೊಳ್ಳೋದಪ್ಪ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಮಿಷಿನ್ ಇರುತ್ತೆ, ಅದರಲ್ಲಿ ಕಾರ್ಡ್ ಹಾಕಿ ತಕ್ಕೊಳ್ಬೇಕು. ಆ ಕಾರ್ಡನ್ನ ನಾನು ಇಲ್ಲೇ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡಬಹುದು. ಇಲ್ಲಿ ಏನಂತ ಹೇಳಿದ್ರೆ ಸೀಟ್ಗಳು ಎಷ್ಟಿರುತ್ತೆ ಅಷ್ಟೇ ಜನಗಳು ಮಾತ್ರ ಕೂತ್ಕೊಳ್ಬೇಕು, ಸ್ಟ್ಯಾಂಡಿಂಗ್ ಎಲ್ಲ ಇರೋದಿಲ್ಲ. ಮತ್ತು ನಿಮಗೆ ವೈಫೈ ಏನಾದರೂ ಬೇಕಂತ ಹೇಳಿದ್ರೆ ಅದರಲ್ಲೇ ನಿಮಗೆ ಕೋಡ್ ಕೂಡ ಕೊಟ್ಟಿರ್ತಾರೆ ಬಸ್ಸಲ್ಲಿ. ಆ ಕೋಡನ್ನ ಹಾಕ್ಕೊಂಡು ನಾವು ವೈಫೈ ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನೋಡಬೇಕು ಅಂತ ಹೇಳಿದ್ರೆ ನೀವು ಟ್ರಾಫಿಕ್ ರೂಲ್ಸ್ ಯಾವ ಥರ ಅಂತ ಹೇಳಿದ್ರೆ, ನಾವು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಹೇಗೆ ಬೇಕಾಗೆ ರೋಡ್ ಕ್ರಾಸ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ರೋಡ್ ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ನಾವು ರೆಡ್ ಸಿಗ್ನಲ್ದು ಏನು ಟೈಮಿಂಗ್ಸ್ ಇದೆ ಅಲ್ಲಿ ತನಕ ವೆಯ್ಟ್ ಮಾಡಿ ಆಮೇಲೇ ರೋಡ್ ಕ್ರಾಸ್ ಮಾಡಬೇಕು. ಗಾಡಿಗಳು ಏನಾದ್ರೂ ಟ್ರಾವೆಲ್ ಮಾಡ್ತಾಯಿದ್ದು ನಾವೇನಾದರೂ ರೋಡ್ ಕ್ರಾಸ್ ಮಾಡ್ತೀವಿ ಅಂತ ಹೇಳಿದ್ರೆ RTOದವ್ರು ಏನಾದರೂ ನೋಡಿದ್ರೆ ನಮಗೇನೆ ಫೈನ್ ಹಾಕ್ತಾರೆ. ಅದಕ್ಕೆ ನಾವೇನು ಮಾಡ್ಬೋದಪ್ಪ ಅಂತ ಹೇಳಿದ್ರೆ ಅಲ್ಲಿ ಸಿಗ್ನಲ್ ಹತ್ರ ಒಂದು ಸ್ವಿಚ್ ಇರುತ್ತೆ, ಆ ಸ್ವಿಚ್ಚನ್ನ ನಾವು ರೆಡ್ ಬಟನ್ಗೆ ನಿಲ್ಲಿಸಿ ಆಮೇಲೆ ಬೇಕಾದರೆ ರೋಡ್ ಕ್ರಾಸ್ ಮಾಡ್ಬೋದು. ಆ ಥರನೂ ಆಪ್ಷನ್ ಇರುತ್ತೆ ನಿಮಗೆ. ಹಾಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಹೇಳಿರೋ ಥರ ನೀವು ನೋಡ್ಬೋದು ಇಲ್ಲಿ ಕಾರ್ಗಳು ಎಷ್ಟು ಟ್ರಾವೆಲ್ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಇಲ್ಲಿ ಯೂಸ್ ಮಾಡ್ಕೊಳ್ಳೋದು ಕಾರ್ಗಳನ್ನೇ ಟ್ರಾವೆಲ್ ಮಾಡೋದಕ್ಕೆ. 90% ಆಲ್ಮೋಸ್ಟ್ ಕಾರ್ಗಳೇ ಯೂಸ್ ಮಾಡೋದು. ಇನ್ನು 10% ಬಂದು ನಿಮಗೆ ಬಸ್ಸಸ್ ಇರ್ಬೋದು, ಸೈಕಲ್ ಇರ್ಬೋದು, ಬೈಕ್ ಇರ್ಬೋದು, ಈ ಥರ ಯೂಸ್ ಮಾಡ್ಕೊಳ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಇಲ್ಲಿ ಟ್ರಾಫಿಕ್ ಇದೆ, ಯಾವ ಥರ ಸಿಗ್ನಲ್ಸ್ ಇದೆ ಅಂತ ನೀವು ನೋಡ್ಬೋದು. ನೈಟ್ ಟೈಮ್ ಒಂದು ಸ್ಮಾಲ್ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಗಾಡಿಗಳೆಲ್ಲ ಟ್ರಾವೆಲ್ ಮಾಡ್ತಾ ಇದೆ ಅಂತ. ನೋಡ್ತಾ ಇದ್ದೀರಾ ಅಲ್ವಾ ನೈಟ್ ಟೈಮು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ರೋಡೆಲ್ಲ ಕ್ರಾಸ್ ಮಾಡೋದು ಹೇಗೆಲ್ಲ ಕ್ರಾಸ್ ಮಾಡ್ತಾರೆ, ಹೇಗೆ ಓಡಾಡ್ತಾರೆ ಅಂತ ನಿಮಗೆ ಒಂದು ಸ್ಮಾಲ್ ಐಡಿಯಾ ಇರಲಿ, ಸ್ಮಾಲ್ ಇನ್ಫಾರ್ಮೇಷನ್ ಇರಲಿ, ನೀವು ಕೂಡ ನೆಕ್ಸ್ಟ್ ಟೈಮ್ ಏನಾದರೂ ಈ ಕಡೆ ಬಂದರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಸ್ಮಾಲ್ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಸುತ್ತಮುತ್ತ ಎಲ್ಲ ಹೇಗಿದೆ, ನೈಟ್ ಟೈಮಲ್ಲಿ ವಿಷನ್ಸು ಯಾವ ಥರ ಎಲ್ಲ ಓಡಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು.
ಮುಂದೆ ಹೋದರೆ ಗಿಫ್ಟ್ ಲ್ಯಾಂಡ್ ಸಿಗುತ್ತೆ, 24 ಅವರ್ಸ್ ಓಪನ್ ಇರುತ್ತೆ. ನೀವೇನು ಬೇಕಾದರೂ ಪರ್ಚೇಸ್ ಮಾಡ್ಬೋದು.
ಯಾವಾಗ ಬೇಕಾದ್ರೂ ನೀವು ಹೋಗ್ಬೋದು, ನಿಮ್ಗೆ ಯಾವುದೇ ಥರ ಗಿಫ್ಟ್ ಬೇಕಂದ್ರೂ ಸಿಗುತ್ತೆ. ಆ ಗಿಫ್ಟ್ ಲ್ಯಾಂಡ್ ಇದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.